ಆ ಗ್ರಾಮದಲ್ಲಿರುವ ಪ್ರತಿಯೊಬ್ಬ ಹೆಣ್ಣು ಮಗು ದೊಡ್ಡವಳಾಗುತ್ತಿದ್ದಂತೆ ಕೆಲವೇ ದಿನಗಳಲ್ಲಿ ಗರ್ಭಿಣಿಯಾಗುತ್ತಿದ್ದರು. ಅವರಿಗೆ ಮದುವೆಯಾಗದೆ ಎಷ್ಟೋ ಹೆಣ್ಣು ಮಕ್ಕಳು ಮಕ್ಕಳನ್ನು ಪಡೆಯುತ್ತಿದ್ದರು. ಅವರು ತಪ್ಪು ದಾರಿ ಹಿಡಿದು ಗರ್ಭ ಧರಿಸಿದ್ದಾರೆ ಎಂದು ಹೇಳುವುದಕ್ಕೂ ಸಾಧ್ಯವಿಲ್ಲ. ಆದರೆ ಊರಿನಲ್ಲಿರುವ ಪ್ರತಿಯೊಬ್ಬ ಹುಡುಗಿಯೂ ಗರ್ಭಿಣಿಯಾಗುವುದು ಖಚಿತವಾಗಿತ್ತು. ಇದರ ಹಿಂದಿನ ಕಾರಣ ಏನೆಂದು ತಿಳಿಯದೆ ಗ್ರಾಮದ ಹಿರಿಯರು ತಲೆ ಕೆಡಿಸಿಕೊಂಡರು. ಈ ಕೇಸ್ ಮಿಸ್ಟರಿಯಿಂದ ಕೂಡಿದೆ ಎಂದು ಎಸ್ಪಿ ಮೇಡಂಗೆ ಕರೆ ಮಾಡಿದರು. ಈ ಕೇಸ್ ಕೊನೆಗೆ ಏನಾಯಿತು? ಆ ಊರಿನಲ್ಲಿರುವ ಹುಡುಗಿಯರು ಏಕೆ ಗರ್ಭಿಣಿಯಾಗುತ್ತಿದ್ದರು? ಈ ವಿವರಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ನೀವು ನಮ್ಮ Katha Sala ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ಊರಿನಲ್ಲಿ ಹುಡುಗಿಯರು ದೊಡ್ಡವರಾಗುತ್ತಿದ್ದಂತೆ ಗರ್ಭ ಧರಿಸುತ್ತಿದ್ದರು. ಅವರ ಗರ್ಭಕ್ಕೆ ಕಾರಣ ಏನೆಂದು ತಿಳಿಯದೆ ಹಿರಿಯರು ಅವರ ಮೇಲೆ ಒಂದು ಕಣ್ಣಿಟ್ಟಿದ್ದರು. ತಮ್ಮ ಹೆಣ್ಣು ಮಕ್ಕಳು ಗರ್ಭಿಣಿಯಾಗುವುದನ್ನು ತಪ್ಪಿಸಲು ಅವರನ್ನು ಮನೆಯಿಂದ ಒಂಟಿಯಾಗಿ ಹೊರಗೆ ಕಳುಹಿಸುತ್ತಿರಲಿಲ್ಲ. ಹಾಗೆಯೇ ಲಾಲ್ ಸಿಂಗ್ ಮನೆಯಲ್ಲೂ ಅವನ ಮಗಳನ್ನು ಮನೆ ಬಂಧನದಲ್ಲಿ ಇರಿಸಲಾಗಿತ್ತು. ಆದರೆ ಅವಳು ಕೆಲವೇ ದಿನಗಳಲ್ಲಿ ಗರ್ಭಿಣಿಯಾದಳು. ಹೀಗಾಗಲು ಕಾರಣ ಏನೆಂದು ತಿಳಿಯದೆ ಲಾಲ್ ಸಿಂಗ್ ತಲೆ ಚಚ್ಚಿಕೊಂಡನು. ತಾನು ಯಾವಾಗಲೂ ತನ್ನ ಮಗಳೊಂದಿಗೆ ಇದ್ದರೂ ಅವಳಿಗೆ ಹೇಗೆ ಗರ್ಭ ಬಂತು ಎಂದು ಅವನಿಗೆ ಅರ್ಥವಾಗಲಿಲ್ಲ. ಬೇರೆ ದಾರಿಯಿಲ್ಲದೆ ತನ್ನ ಮಗಳನ್ನು ಆ ಗರ್ಭಕ್ಕೆ ಕಾರಣವೇನು ಎಂದು ಕೇಳಿದನು. ಅವಳು ಯಾರೊಂದಿಗಾದರೂ ಸೇರಿದ್ದಳಾ, ಯಾರಿಗಾದರೂ ಹತ್ತಿರವಾಗಿದ್ದಳಾ ಎಂದು ಕೇಳಿದನು. ಆ ಪ್ರಶ್ನೆಗಳಿಗೆ ಆ ಹುಡುಗಿ ಅಳಲು ಪ್ರಾರಂಭಿಸಿದಳು. ನಿನಗೆ ಎಲ್ಲವೂ ತಿಳಿದಿದ್ದರೂ ನನ್ನನ್ನು ಕೇಳುತ್ತೀರಾ ಅಪ್ಪ? ನಮ್ಮ ಊರಿನಲ್ಲಿ ಹುಡುಗಿಯರು ದೊಡ್ಡವರಾಗುತ್ತಿದ್ದಂತೆ ಗರ್ಭಿಣಿಯಾಗುತ್ತಾರಲ್ಲ. ನಾನು ಯಾರೊಂದಿಗೂ ಅಕ್ರಮ ಸಂಬಂಧ ಹೊಂದಿಲ್ಲ. ಆದರೂ ನನಗೆ ಏಕೆ ಗರ್ಭ ಬಂತು ಎಂದು ತಿಳಿದಿಲ್ಲ ಎಂದು ಅಳುತ್ತಾ ಹುಡುಗಿ ಹೇಳಿದಾಗ ಲಾಲ್ ಸಿಂಗ್ಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಕೇವಲ ಅವನು ಮಾತ್ರವಲ್ಲ, ಊರಿನ ಹಿರಿಯರೆಲ್ಲರೂ ಇದರ ಬಗ್ಗೆ ಚಿಂತಿಸತೊಡಗಿದರು. ಊರಿನಲ್ಲಿ ಹುಡುಗಿಯರು ಹೇಗೆ ಗರ್ಭ ಧರಿಸುತ್ತಿದ್ದಾರೆಂದು ಯಾರಿಗೂ ಅರ್ಥವಾಗುತ್ತಿಲ್ಲ. ಹುಡುಗಿಯರೆಲ್ಲರೂ ತಂದೆ ತಾಯಂದಿರಿಗೆ ದೊಡ್ಡ ಚಿಂತೆಯಾಗಿದ್ದರು. ಏನಾದರೂ ಮಾಡಿ ಇದಕ್ಕೆ ಒಂದು ಪರಿಹಾರ ಕಂಡುಹಿಡಿಯಬೇಕೆಂದು ಲಾಲ್ ಸಿಂಗ್ ನಿರ್ಧರಿಸಿದನು. ತಕ್ಷಣ ಅವನು ಜಿಲ್ಲಾ ಎಸ್ಪಿ ಬಳಿಗೆ ಹೋಗಿ ತನ್ನ ಕೇಸ್ ಬಗ್ಗೆ ಹೇಳಿದನು. ಇದನ್ನೆಲ್ಲ ಕೇಳಿದ ನಂತರ ಎಸ್ಪಿ ಮೇಡಂ ಜೋರಾಗಿ ನಗಲು ಪ್ರಾರಂಭಿಸಿದರು. ನಿನಗೇನಾದರೂ ಹುಚ್ಚು ಹಿಡಿದಿದೆಯೇ? ಒಬ್ಬ ಗಂಡಸನ್ನು ಭೇಟಿಯಾಗದೆ ಆ ಹುಡುಗಿ ಗರ್ಭ ಧರಿಸುವುದು ಹೇಗೆ? ನನಗೆ ತಿಳಿದಿರುವಂತೆ ಹುಡುಗಿ ಸುಳ್ಳು ಹೇಳುತ್ತಿದ್ದಾಳೆ. ಮೊದಲು ನಿಮ್ಮ ಮಗಳಿಗೆ ಕೌನ್ಸಿಲಿಂಗ್ ನೀಡಿದರೆ ಸತ್ಯಾಂಶ ಹೊರಬರುತ್ತದೆ. ಸಮಯ ವ್ಯರ್ಥ ಮಾಡದೆ ನಿಮ್ಮ ಮಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಪ್ರಯತ್ನಿಸಿ ಎಂದು ಗಂಭೀರವಾಗಿ ಹೇಳಿದರು ಎಸ್ಪಿ ಮೇಡಂ. ಆದರೆ ಲಾಲ್ ಸಿಂಗ್ ಮಾತ್ರ ಅವರು ಹೇಳಿದ್ದನ್ನು ವಿರೋಧಿಸುತ್ತಾ, ಇದು ನನ್ನೊಬ್ಬನ ಸಮಸ್ಯೆ ಅಲ್ಲ ಮೇಡಂ. ನಮ್ಮ ಊರಿನಲ್ಲಿ ಇಪ್ಪತ್ತು ಜನ ಹೆಣ್ಣು ಮಕ್ಕಳಿಗೆ ಹೀಗೆ ಗರ್ಭ ಬಂದಿದೆ. ನಾವು ನಮ್ಮ ಹೆಣ್ಣು ಮಕ್ಕಳನ್ನು ಕಣ್ಣರೆಪ್ಪೆಯಂತೆ ನೋಡಿಕೊಳ್ಳುತ್ತೇವೆ. ಅವರನ್ನು ನಾವು ಒಂಟಿಯಾಗಿ ಯಾವಾಗಲೂ ಹೊರಗೆ ಕಳುಹಿಸಿಲ್ಲ. ಅವರಿಗೆ ಪರ ಪುರುಷರೊಂದಿಗೆ ಸಂಬಂಧವಿಲ್ಲ. ನಮಗೆ ತಿಳಿಯದಂತೆ ನಮ್ಮ ಹೆಣ್ಣು ಮಕ್ಕಳು ಅವರೊಂದಿಗೆ ಸಂಬಂಧ ಇಟ್ಟುಕೊಳ್ಳುವವರಲ್ಲ. ಆದರೂ ನಮ್ಮ ಊರಿನಲ್ಲಿ ಯಾರಾದರೂ ಹೆಣ್ಣು ಮಗು ದೊಡ್ಡವಳಾಗುತ್ತಿದ್ದಂತೆ ಕೆಲವೇ ದಿನಗಳಲ್ಲಿ ಅವಳಿಗೆ ಗರ್ಭ ಬರುತ್ತದೆ. ಇದು ನನ್ನೊಬ್ಬನ ಸಮಸ್ಯೆ ಅಲ್ಲ.
ದಯವಿಟ್ಟು ನನ್ನ ನೋವನ್ನು ಅರ್ಥ ಮಾಡಿಕೊಳ್ಳಿ. ನಮ್ಮ ಊರಿಗೆ ಬಂದಿರುವ ಸಮಸ್ಯೆಯನ್ನು ಪರಿಹರಿಸಿ ಎಂದು ಲಾಲ್ ಸಿಂಗ್ ಅವರನ್ನು ವಿನಂತಿಸಿದನು. ತಕ್ಷಣ SP Medam ಲಾಲ್ ಸಿಂಗ್ ಹೇಳುತ್ತಿರುವುದರಲ್ಲಿ ಸತ್ಯವಿದೆ ಎಂದು ಗ್ರಹಿಸಿದರು. ನಂತರ ಅವರು ಆ ಊರಿನ ಪೊಲೀಸ್ ಠಾಣೆಗೆ ಕರೆ ಮಾಡಿದರು. ಇಲ್ಲಿ ಇನ್ಸ್ಪೆಕ್ಟರ್ ಫೋನ್ ಎತ್ತಿದ ತಕ್ಷಣ ಆ ಊರಿನ ಬಗ್ಗೆ ಮಾಹಿತಿಯನ್ನು ಹೇಳುತ್ತಾ, ನೀವೆಲ್ಲರೂ ತಕ್ಷಣ ಊರಿಗೆ ಹೋಗಿ ತನಿಖೆ ಪ್ರಾರಂಭಿಸಿ, ಗ್ರಾಮಸ್ಥರನ್ನು ಸಂದರ್ಶಿಸಿದರೆ ನಿಜಾಂಶ ಏನೆಂದು ತಿಳಿಯುತ್ತದೆ ಎಂದು SP Medam ಇನ್ಸ್ಪೆಕ್ಟರ್ಗೆ ಆದೇಶಿಸಿದರು. ಅವರು ಹೇಳಿದಂತೆಯೇ ಇನ್ಸ್ಪೆಕ್ಟರ್ ಊರಿಗೆ ಹೋಗಿ ಜನರನ್ನೆಲ್ಲ ವಿಚಾರಿಸಲು ಪ್ರಾರಂಭಿಸಿದರು. ಎಲ್ಲರೂ ಒಂದೇ ಮಾತನ್ನು ಹೇಳುತ್ತಿರುವುದನ್ನು ನೋಡಿ ಅವನು ಆಶ್ಚರ್ಯಚಕಿತನಾದನು. ನಮ್ಮ ಊರಿನಲ್ಲಿ ಹುಡುಗಿ ದೊಡ್ಡವಳಾಗುತ್ತಿದ್ದಂತೆ ಅವಳಿಗೆ ಹೊಟ್ಟೆ ನೋವು ಪ್ರಾರಂಭವಾಗುತ್ತದೆ. ಅವಳ ಹೊಟ್ಟೆ ನೋವಿಗೆ ಕಾರಣವೇನೆಂದು ತಿಳಿಯಲು ಆಸ್ಪತ್ರೆಗೆ ಕರೆದುಕೊಂಡು ಹೋದರೆ ಹುಡುಗಿ ಗರ್ಭಿಣಿಯಾಗಿದ್ದಾಳೆ ಎಂದು ಡಾಕ್ಟರ್ಗಳು ಹೇಳುತ್ತಾರೆ. ನಾವು ನಮ್ಮ ಮಕ್ಕಳನ್ನು ಬಹಳ ಜಾಗರೂಕತೆಯಿಂದ ಬೆಳೆಸುತ್ತಿದ್ದೇವೆ. ನಮ್ಮ ಮನೆಗೆ ಪರ ಪುರುಷರನ್ನು ಒಳಗೆ ಬಿಡುವುದಿಲ್ಲ. ಮನೆಯಲ್ಲಿ ಮಾತ್ರವಲ್ಲ, ಈ ಊರಿಗೂ ಯಾರನ್ನೂ ಬಿಡುವುದಿಲ್ಲ. ಆದರೂ ಹೀಗೇಕೆ ಆಗುತ್ತಿದೆ ಎಂದು ನಮಗೆ ಅರ್ಥವಾಗುತ್ತಿಲ್ಲ ಸಾರ್ ಎಂದು ಗ್ರಾಮಸ್ಥರೆಲ್ಲರೂ ಒಂದೇ ಮಾತನ್ನು ಹೇಳುತ್ತಿದ್ದರಿಂದ ಆ ಇನ್ಸ್ಪೆಕ್ಟರ್ ಕೂಡ ಎಸ್ಪಿ ಮೇಡಂಗೆ ಇದೇ ವಿಷಯವನ್ನು ವಿವರಿಸಿದನು. ಎಸ್ಪಿ ಮೇಡಂಗೆ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ಆದರೂ ಈ ಕೇಸನ್ನು ಹಾಗೆಯೇ ಬಿಡುವುದಿಲ್ಲ ಎಂದು ಅವರು ನಿರ್ಧರಿಸಿದರು. ಅವರು ಬಹಳ ವಿದ್ಯಾವಂತ ಅಧಿಕಾರಿಯಾಗಿದ್ದರಿಂದ ಗ್ರಾಮಸ್ಥರಿಗಿರುವಂತೆ ಅವರಿಗೆ ಯಾವುದೇ ಮೂಲನಂಬಿಕೆಗಳಿರಲಿಲ್ಲ. ಈ ಹುಡುಗಿಯರೆಲ್ಲರೂ ಗರ್ಭಿಣಿಯಾಗುವುದರ ಹಿಂದೆ ಯಾವುದೋ ಕಾರಣ ಇದ್ದೇ ಇರುತ್ತದೆ ಎಂದು ಅವರಿಗೆ ಚೆನ್ನಾಗಿ ತಿಳಿದಿತ್ತು. ಯಾರೋ ಈ ಹುಡುಗಿಯರ ಮುಗ್ಧತೆಯನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ ಎಂದು ಎಸ್ಪಿ ಮೇಡಂ ಗ್ರಹಿಸಿದರು. ಅವರ ಬಂಡವಾಳವನ್ನು ಬಯಲಿಗೆಳೆಯಲು ನಿರ್ಧರಿಸಿ ಆ ಊರಿಗೆ ಹೋಗಲು ಅವರು ನಿರ್ಧರಿಸಿದರು. ಅಂದುಕೊಂಡಂತೆಯೇ ಒಂದು ರಾತ್ರಿ ಭಿಕ್ಷುಕಿಯ ವೇಷದಲ್ಲಿ ಊರಿಗೆ ಹೋದರು ಎಸ್ಪಿ ಮೇಡಂ. ಅವರು ನೇರವಾಗಿ ತನಗೆ ದೂರು ನೀಡಿದ ಲಾಲ್ ಸಿಂಗ್ ಅವರ ಮನೆಗೆ ಹೋದರು. ಅಯ್ಯ, ಬಹಳ ರಾತ್ರಿಯಾಗಿದೆ. ನಾನು ನಿಮ್ಮ ಮನೆಯಲ್ಲಿ ಈ ರಾತ್ರಿ ಮಲಗಬಹುದಾ ಎಂದು ಲಾಲ್ ಸಿಂಗ್ನನ್ನು ವಿನಂತಿಸಿದರು ಎಸ್ಪಿ ಮೇಡಂ. ಅದಕ್ಕೆ ಲಾಲ್ ಸಿಂಗ್ ಕೂಡ ಒಪ್ಪಿಕೊಂಡನು. ರಾತ್ರಿ ಹೊತ್ತು ಹೆಂಗಸಾಗಿ ಎಲ್ಲಿಗೆ ಹೋಗುತ್ತೀಯಾ? ಇಲ್ಲಿ ನಮ್ಮ ವರಾಂಡದಲ್ಲಿ ಮಲಗು, ನೀನು ಹೆಂಗಸು ಆದ್ದರಿಂದ ನಮ್ಮ ಮನೆಯಲ್ಲಿ ನಿನಗೆ ಜಾಗ ಕೊಟ್ಟಿದ್ದೇನೆ. ಅದೇ ನೀನು ಗಂಡಸಾಗಿದ್ದರೆ ನಮ್ಮ ಮನೆಗೆ ಕಾಲಿಡುವ ಅವಕಾಶವೂ ನಿನಗೆ ಸಿಗುತ್ತಿರಲಿಲ್ಲ ಎಂದು ಇರಲು ಎಸ್ಪಿ ಮೇಡಂಗೆ ಜಾಗ ಕೊಟ್ಟನು. ಲಾಲ್ ಸಿಂಗ್ ನಂತರ ಅವರಿಗೆ ತಿನ್ನಲು ಕೆಲವು ರೊಟ್ಟಿಗಳನ್ನು ಕೊಟ್ಟನು. ಅವರು ವರಾಂಡದಲ್ಲಿ ಮಲಗಿದರೆ ಲಾಲ್ ಸಿಂಗ್ ಅವನ ಕುಟುಂಬ ಮನೆಯಲ್ಲಿ ಮಲಗಿದರು. ಅವರೆಲ್ಲರೂ ಮಲಗಿದ ನಂತರ ಎಸ್ಪಿ ಮೇಡಂ ನಿಧಾನವಾಗಿ ಎದ್ದು ಊರಿನ ಬೀದಿಗಳಲ್ಲಿ ತಿರುಗಾಡಲು ಪ್ರಾರಂಭಿಸಿದರು. ಈ ಹುಡುಗಿಯರೆಲ್ಲರೂ ಗರ್ಭಿಣಿಯಾಗುವುದರ ಹಿಂದೆ ಯಾರೋ ಇರಬಹುದು ಎಂಬ ಅನುಮಾನದಿಂದ ಪ್ರತಿಯೊಂದು ಮನೆಯನ್ನು ಸೂಕ್ಷ್ಮವಾಗಿ ಪರಿಶೀಲಿಸುತ್ತಾ ತಿರುಗುತ್ತಿದ್ದರು. ಎಸ್ಪಿ ಮೇಡಂ ಅಷ್ಟರಲ್ಲಿ ಇಬ್ಬರು ಕುಡುಕರು ಒಂದು ಮನೆಗೆ ಹೋಗುವುದು ಮತ್ತು ಸ್ವಲ್ಪ ಹೊತ್ತಿನ ನಂತರ ಅವರ ಮನೆಯಿಂದ ಹೊರಗೆ ಬರುವುದು ಎಸ್ಪಿ ಮೇಡಂ ನೋಡಿದರು. ತಡ ಮಾಡದೆ ಆ ಇಬ್ಬರು ಕುಡುಕರ ಬಳಿಗೆ ಹೋಗಿ ತನ್ನ ಕೈಯಲ್ಲಿದ್ದ ರಿವಾಲ್ವರ್ ಅನ್ನು ಅವರಿಗೆ ಗುರಿಯಿಟ್ಟರು. ಭಿಕ್ಷುಕಿಯ ವೇಷದಲ್ಲಿದ್ದ ಎಸ್ಪಿ ಮೇಡಂ ಅವರನ್ನು ನೋಡಿ ಆ ಕುಡುಕರು ಮೊದಲು ಹೆದರಲಿಲ್ಲ. ಅವರ ಕೈಯಲ್ಲಿದ್ದ ರಿವಾಲ್ವರ್ ನಕಲಿ ರಿವಾಲ್ವರ್ ಎಂದು ತಿಳಿದುಕೊಂಡು ಅವರನ್ನು ಮರಳಿ ಬೆದರಿಸಲು ಪ್ರಾರಂಭಿಸಿದರು. ಆಗ ಎಸ್ಪಿ ಮೇಡಂ ಗಾಳಿಯಲ್ಲಿ ರಿವಾಲ್ವರ್ ಹಾರಿಸಿದರು. ಆ ಹೊಡೆತಕ್ಕೆ ಆ ಕುಡುಕರಿಬ್ಬರೂ ಹೆದರಿ ಹೋದರು. ಅಷ್ಟೇ ಅಲ್ಲದೆ ರಿವಾಲ್ವರ್ ಶಬ್ದಕ್ಕೆ ಗ್ರಾಮಸ್ಥರೆಲ್ಲರೂ ಎಚ್ಚರಗೊಂಡರು. ಎಲ್ಲರೂ ಎಸ್ಪಿ ಮೇಡಂ ಬಳಿಗೆ ಓಡಿ ಬಂದರು. ಅವರು ಇಬ್ಬರು ಕುಡುಕರಿಗೆ ರಿವಾಲ್ವರ್ ಗುರಿ ಇಟ್ಟುಕೊಂಡಿರುವುದನ್ನು ನೋಡಿ ಅವರು ಆಶ್ಚರ್ಯಚಕಿತರಾದರು. ಹಾಗೆ ನೋಡುತ್ತಿದ್ದೀರೇನು, ಮೊದಲು ಈ ಕಳ್ಳರನ್ನು ಹಿಡಿಯಿರಿ ಎಂದು ಎಸ್ಪಿ ಮೇಡಂ ಗಟ್ಟಿಯಾಗಿ ಹೇಳಿದಾಗ ಗ್ರಾಮಸ್ಥರೆಲ್ಲರೂ ಆ ಕುಡುಕರನ್ನು ಬಂಧಿಸಿದರು. ನಂತರ ತಾನು ಭಿಕ್ಷುಕಿಯಲ್ಲ, ಆ ಜಿಲ್ಲೆಯ ಎಸ್ಪಿ ಎಂದು ಅವರು ಹೇಳಿದರು. ಕುಡುಕರನ್ನು ವಿಚಾರಣೆ ಮಾಡಲು ಅವರನ್ನು ಠಾಣೆಗೆ ಕರೆದುಕೊಂಡು ಹೋದರು. ತನ್ನ ಶೈಲಿಯಲ್ಲಿ ಆ ಕುಡುಕರನ್ನು ವಿಚಾರಣೆ ಮಾಡಿದ ನಂತರ ಪೊಲೀಸ್ ಏಟಿಗೆ ತಡೆದುಕೊಳ್ಳಲಾಗದೆ ಆ ಕುಡುಕರು ಬಾಯಿ ಬಿಟ್ಟರು. ಪ್ರತಿ ರಾತ್ರಿ ಎಲ್ಲರೂ ಮಲಗಿದ ನಂತರ ಈ ಕುಡುಕರು ಗ್ರಾಮಕ್ಕೆ ಹೋಗಿ ತಮ್ಮ ಕಣ್ಣಿಗೆ ಇಷ್ಟವಾದ ಹೆಂಗಸನ್ನು ಅನುಭವಿಸಲು ಅವರ ಮನೆಗೆ ಹೋಗುತ್ತಿದ್ದರು. ನಿದ್ರೆಯಲ್ಲಿರುವವರು ಯಾರೂ ಎಚ್ಚರಗೊಳ್ಳದಂತೆ ಅವರ ಮುಖಗಳ ಮೇಲೆ ಕ್ಲೋರೋಫಾರ್ಮ್ ಸ್ಪ್ರೇ ಮಾಡುತ್ತಿದ್ದರು. ಎಲ್ಲರೂ ಪ್ರಜ್ಞೆ ತಪ್ಪಿಬಿದ್ದ ನಂತರ ಯುವತಿಯರ ಮೇಲೆ ಕಾಮದಾಹ ತೀರಿಸಿಕೊಂಡು ಏನೂ ತಿಳಿಯದಂತೆ ಆ ಕುಡುಕರು ಹೋಗುತ್ತಿದ್ದರು. ಇದನ್ನೆಲ್ಲ ಅವರ ಬಾಯಿಂದ ಕೇಳಿದ ನಂತರ ಎಸ್ಪಿ ಮೇಡಂಗೆ ಅವರ ಮೇಲೆ ಸಿಟ್ಟು ನೆತ್ತಿಗೇರಿತು. ಅಮಾಯಕ ತಿಳಿಯದ ಹೆಣ್ಣುಮಕ್ಕಳೆಲ್ಲರೂ ಈ ಕುಡುಕರಿಂದ ಗರ್ಭ ಧರಿಸುತ್ತಿದ್ದಾರೆ ಎಂದು ಅವರಿಗೆ ಸ್ಪಷ್ಟವಾಗಿ ಅರ್ಥವಾಯಿತು. ಇದೇ ವಿಷಯವನ್ನು ಗ್ರಾಮಸ್ಥರೆಲ್ಲರಿಗೂ ಅವರು ಹೇಳಿದರು. ಆ ಕುಡುಕರನ್ನು ತಕ್ಷಣ ಗಲ್ಲಿಗೇರಿಸಬೇಕು ಎಂದು ಗ್ರಾಮಸ್ಥರೆಲ್ಲರೂ ಒತ್ತಾಯಿಸಿದರು. ಆದರೆ ಈ ಕೇಸ್ ಇನ್ನೂ ನಡೆಯುತ್ತಿದೆ. ಇಂತಹ ನರರೂಪ ರಾಕ್ಷಸರಿಗೆ ಯಾವ ಶಿಕ್ಷೆ ವಿಧಿಸಿದರೆ ಸರಿ? ಈಗ ಹುಡುಗಿಯರ ಪರಿಸ್ಥಿತಿ ಏನು? ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟವಾದರೆ ತಕ್ಷಣ ಲೈಕ್ ಮಾಡಿ, ಶೇರ್.